ಇವತ್ತು ಏನು ನಮ್ಮ ಮುನಿರಾಜ ಸರ್ ಪಿ ಪಿ ಸ್ಕೂಲ್ ಅಲ್ಲಿ ಮಾಸ್ಟರ್ ಆಗಿದ್ರು ಕಷ್ಟದಿಂದ ಬೆಳೆದವರು ನಾನು ಕಣ್ಣಿಂದ ನೋಡಿದ್ದೀನಿ ನನ್ನ ಹೆಸರು ಸ್ನೇಹಿತರೆ ಗೌತಮ್ ವರ್ಮ ಅಂತ ನಾನೊಬ್ಬ ಬಡ ಕಲಾವಿದ ನಂದು ಅರ್ಧ ಗಂಟೆಗೆ ಐವತ್ತೊಂದು ತೆಂಗಿನಕಾಯಿನ ಹಲ್ಲೆಲ್ ಸುಲ್ದಿ ಗಿನ್ನಿಸ್ ರೆಕಾರ್ಡ್ ಆಗಿದೆ ಕಿವಿಯಿಂದ ಕಾರ್ ಎಳೆದು ವರ್ಲ್ಡ್ ರೆಕಾರ್ಡ್ ಆಗಿದೆ ಸೈಕಲ್ ನ ಹಲ್ಲಲ್ಲಿ ಕಚ್ಚಿ ನಲವತ್ತು ಅಡಿ ತೆಂಗಿನ ಮರ ಹತ್ತಿ ವರ್ಲ್ಡ್ ರೆಕಾರ್ಡ್ ಆಗಿದೆ ಎಂಬತ್ ಕೆಜಿ ಅಕ್ಕಿ ಮುಟ್ಟಿ ಹಲ್ಲೆಲ್ಲ ದಾಖಲೆ ಆಗಿದೆ ಮೋಟ್ರ್ ಬೈಕ್ ನ ಓಡಿಸಿ ರೆಕಾರ್ಡ್ ಆಗಿದೆ ಈ ಸಾಧನೆಯನ್ನ ಎಂಟು ದೇಶದಲ್ಲಿ ಅಮೆರಿಕ ಜಪಾನ್ ಥೈಲ್ಯಾಂಡ್ ಟೋಕಿಯೋ ಸ್ವಿಟ್ಜರ್ಲ್ಯಾಂಡ್ ಹಾಂಗ್ಕಾಂಗ್ ದುಬೈ ಇಷ್ಟು ದೇಶದಲ್ಲಿ ಕಾರ್ಯಕ್ರಮ ಮಾಡಿದ್ದೀನಿ ಹಾಗಾಗಿ ಇವತ್ತು ಏನು ನಂದು ದೊಡ್ಡ ಮಟ್ಟದಲ್ಲಿ ನಾನು ಭೇಟಿ ಮಾಡಿದೆ ಸಚಿನ್ ತೆಂಡೂಲ್ಕರ್ ಸಾಹಿ ಮಿರ್ಜಾ ಅಬ್ದುಲ್ ಕಲಾಂ ಎಲ್ಲರೂ ಭೇಟಿ ಮಾಡಿದ್ದೀನಿ ಸ್ನೇಹಿತರೆ ಅಂತ ಇಂಥ ಒಂದೇ ಒಳ್ಳೆ ಗೆಳೆಯಿಂದ ಪಡೆದಿರುವುದು ನಾನು ಹೆಮ್ಮೆ ಎಂದು ಇಷ್ಟಪಡ್ತೀನಿ ಸ್ನೇಹಿತರೆ ಯಾಕೆಂದ್ರೆ ಮುನರಾಜ್ ಅವರು ಸ್ವಾರ್ಥಕ್ಕೋಸ್ಕರ ಏನು ಬದುಕ್ತಾರಲ್ಲ ಜನಾಂಗದ ಜನಾಂಗದ ಸೇವೆ ಮಾಡ್ಲಿಕ್ಕೆ ಅವರು ಹುಟ್ಟಿದ್ದಾರೆ ಅವರು ಮೊನ್ನೆ ನಂಜುಂಡ ಸ್ವಾಮಿ ಅವರು ಎಕ್ಸ್ಪರ್ಟ್ ಆದಾಗ ಯಾರು ಕಾರ್ಯಕ್ರಮ ಮಾಡಲಿಕ್ಕೆ ಮುಂದೆ ಬರಲಿಲ್ಲ ಅವ್ರ ಕಾರ್ಯಕ್ರಮ ಸ್ವಂತ ಹಣದಿಂದ ಕಾರ್ಯಕ್ರಮ ನಡೆಸಿದ್ರು ಅಂತ ಮಕ್ಕಳನ್ನ ಮೊನ್ನೆ ಟೂರ್ಗೆ ಹೋಗ್ಬೇಕಂತ ಅಂದ್ರೆ ಸ್ವಂತ ಹಣದಿಂದ ಒಂದ್ ಸ್ವಲ್ಪ ಟೂರ್ಗೆ ಕಳಿಸಿದ್ದಾರೆ ಮತ್ತೆ ನನಗೂ ಕೂಡ ನನಗೆ ನನ್ಗೆ ಇರಲಿಲ್ಲ ಇರ್ಲಿಲ್ಲ ಆ ಮಠದಲ್ಲಿ ನನಗೆ ಬೆಳೆಸಿದ್ದಾರೆ ಇವತ್ತು ನಮ್ಮ ಜನಾಂಗದಲ್ಲಿ ಹುಟ್ಟಿ ಸಾರ್ಥಕ ಆಗಿದೆ ಸ್ನೇಹಿತರೆ ಮುಂದಿನ ಜನ ಯಾರ್ ಬೇಕಾದ್ರೂ ಹಣ ಆಸ್ತಿ ಅಂತಸ್ತಿ ಯಾರು ಬೇಕಾದ್ರೂ ಸಂಪಾದನೆ ಮಾಡ್ಬೋದು ಈ ತರ ಜನ ಸಂಪಾದನೆ ಮಾಡಿರೋದು ಮತ್ತೆ ನನ್ನ ಜನಾಂಗದ ಹುಟ್ಟಿ ಪೂಜೆ ಪೂಜೆ ಕುಣದಲ್ಲಿ ಬಾಬಾ ಸಾಹೇಬರು ಬುದ್ಧ ಬಾಬಾ ಸಾಹೇಬರು ಅಂಬೇಡ್ಕರ್ನ ಪೂಜೆ ಮೆರವಣಿಗೆ ಮಾಡ್ಕೊಂಡು ನಾನು ಬಂದಿರೋದು ತುಂಬಾ ಖುಷಿಯಾದಂತ ವಿಷಯ ಸ್ನೇಹಿತರೆ ಇವತ್ತು ಇವ್ರಿಗೆ ಇವ್ರ ಕುಟುಂಬಕ್ಕೆ ಅಕ್ಕ ಅವ್ರಿಗೆ ನಮಸ್ಕಾರ ಧನ್ಯವಾದ ಯಾಕಂದ್ರೆ ಏನಾದ್ರು ಗಂಡ ಸಾಧನೆ ಮಾಡ್ಬೇಕಂದ್ರೆ ಎಂಟಿ ಕಾರಣ ಹಾಗಾಗಿ ಅವ್ರಿಗೂ ಸಲ್ಬೇಕಾಗುತ್ತೆ ಇವತ್ತು ತುಂಬಾ ಖುಷಿ ಇದೆ ನಿಜವಾಗ್ಲು ಅವ್ರಿಗೆ ಒಳ್ಳೇದಾಗ್ಲಿ ಒಳ್ಳೆ ಕಟ್ಟಿರೋದಂತ ವಿಷಯನ ಹೇಳ್ತಿರ ನನ್ಗೆ ನನ್ ಜನ ಕೆ ಎಸ್ ಓ ಎಸ್ ಮಾಡಿದ್ರು ಬಂದು ಮನೇಲಿ ಓದ್ಕೊಂಡು ಹೋಗಬಹುದು ಅಂದ್ರು ಯಾರು ಮಾಡ್ತಾರೆ ಪುಣ್ಯಾತ್ಮ ಎಷ್ಟೇ ದುಡ್ಡಿದ್ರು ಮಾಡಕ್ಕಾಗಲ್ಲ ಹಾಗಾಗಿ ಅವ್ರಿಗೆ ಪ್ರಕೃತಿ ದೇವ್ರು ಅಂತ ಹೇಳಲ್ಲ ಪ್ರಕೃತಿ ಅವ್ರ ಕಡೆ ಇರ್ಲಿ ಪ್ರಕೃತಿ ಒಳ್ಳೇದ್ ಮಾಡ್ಲಿ ಇಂಥ ಜನ ನಮ್ ಸಮಾಜಕ್ಕೆ ಬೇಕಾಗಿದೆ ನಮಸ್ಕಾರ ಒಳ್ಳೆ ಒಳ್ಳೇದಾಗ್ಲಿ ಎಲ್ರಿಗೂ ನಮಸ್ಕಾರ ನಮ್ಮ ಹಸ್ಬೆಂಡು ಮುನಿರಾಜು ಎಸ್ ಕೆ ಅವರು ಒಳ್ಳೆಯ ಆದರ್ಶಗಳನ್ನ ಮತ್ತು ಒಳ್ಳೆ ಮೌಲ್ಯಗಳನ್ನ ಪಾಲ್ ಪಾಲನೆ ಮಾಡ್ತಿದ್ದಾರೆ ಸೊ ನಾನು ಅವ್ರನ್ನ ಪಾಲನೆ ಮಾಡೋಕ್ಕೆ ಇಷ್ಟಪಡ್ತೀನಿ ಅವರು ಆದರ್ಶಗಳನ್ನು ಮತ್ತು ಮೌಲ್ಯಗಳನ್ನು ನಮಸ್ಕಾರ ಜಗತ್ತಿನ ಶಾಂತಿದಾತನ ಆದಂಥ ಬುದ್ಧನನ್ನು ಬಸವಣ್ಣನನ್ನು ಮತ್ತು ಅಂಬೇಡ್ಕರ್ ಅವರನ್ನು ಈ ಮೂರು ಜನರನ್ನು ಆದರ್ಶವಾಗಿ ಇಟ್ಕೊಂಡು ಈ ಸಮಾಜದಲ್ಲಿ ಬದುಕಬೇಕನ್ನುವಂತಹ ಮಹದ ಆಸೆಯನ್ನು ಇಟ್ಕೊಂಡು ಒಂದು ಕನಸಿನ ಮನೆಯನ್ನು ನಾವು ಇವತ್ತು ನಿರ್ಮಾಣ ಮಾಡಿದ್ದೀವಿ ಹಾಗಾಗಿ ಇದಕ್ಕೆ ಬರಲಿಕ್ಕೆ ನನಗೆ ಅನ್ನ ಕೊಟ್ಟಿರ್ತಕ್ಕಂಥ ಪಾಂಚಜನ್ಯ ವಿದ್ಯಾಪೀಠ ವೆಲ್ಫೇರ್ ಟ್ರಸ್ಟು ನನ್ನ ಜೀವ ದೇಹದಲ್ಲಿರುವ ರಕ್ತದಂತೆ ಅದರ ಸಂಸ್ಥಾಪಕರಾದಂಥ ಜಯಪ್ರಕಾಶ್ ನಾರಾಯಣರವರನ್ನು ಮತ್ತು ಅದರ ಧರ್ಮದರ್ಶಿಗಳೆಲ್ಲರನ್ನು ಕೂಡ ನನ್ನ ಮನೆಯ ಮಗನಂತೆ ನನ್ನನ್ನು ಸಲುಗಿದ್ದಾರೆ ಕಷ್ಟದಲ್ಲಿ ಕೈ ಹಿಡಿದಿದ್ದಾರೆ ಸಮಾಜಕ್ಕೆ ಒಬ್ಬ ಉತ್ತಮ ನಾಗರಿಕನಾಗ ಮಾಡಲಿಕ್ಕೆ ಸಹಕಾರ ನೀಡ್ತಿದ್ದಾರೆ ಆ ನಿಟ್ಟಿನಲ್ಲಿ ನಮ್ಮ ಮನೆಯನ್ನು ಕೂಡ ಒಂದು ಸಮಾಜ ಸೇವೆಯಲ್ಲಿ ತೊಡಸ್ಕೊಳ್ಬೇಕು ಮತ್ತು ವಿದ್ಯಾರ್ಥಿಗಳನ್ನು ಒಂದು ಉತ್ತಮ ಅಧಿಕಾರಿಗಳನ್ನಾಗಿ ಮಾಡಬೇಕು ಆ ನಿಟ್ಟಿನಲ್ಲಿ ಆ ಬಡತನದಲ್ಲಿರ್ತಕ್ಕಂಥ ಎಷ್ಟೋ ವಿದ್ಯಾರ್ಥಿಗಳಿಗೆ ನೆರವಾಗಕ್ಕಾಗ್ತಿಲ್ಲ ನಾನು ಶಿಕ್ಷಕ ವೃತ್ತಿಯನ್ನು ಮಾಡ್ತಿದ್ದೀನಿ ಹಾಗಾಗಿ ಶಿಕ್ಷಕ ವೃತ್ತಿಯಲ್ಲಿ ನಾನು ಆದರ್ಶ ಶಿಕ್ಷಕನಾಗಬೇಕಂದ್ರೆ ಆದರ್ಶ ವಿದ್ಯಾರ್ಥಿಗಳನ್ನು ನಿರ್ಮಾಣ ಮಾಡಬೇಕು ಅವರಿಗೆ ಒಂದು ಒಳ್ಳೆಯ ಸಮಾಜವನ್ನು ಕಟ್ಟಿಕೊಡಬೇಕು ಒಳ್ಳೆಯ ಬದುಕನ್ನು ಆಸರೆ ಇಲ್ಲದೆ ಇರ್ತಕ್ಕಂಥ ಮಕ್ಕಳಿಗೆ ನನ್ನ ಮನೆಯೇ ಆಸರೆ ಆಗಬೇಕು ಅವರು ಓದಬೇಕು ಇದು ಒಂದು ಸ್ಟಡಿ ಸೆಂಟರ್ ರೀತಿಯಾಗಿ ಕನ್ವರ್ಟ್ ಆಗಬೇಕು ಆ ಉದ್ದೇಶಕ್ಕೆ ವಿವಿಧ ರೀತಿಯಲ್ಲಿ ಮನೆಯನ್ನು ಮಕ್ಕಳು ಉಳ್ಕೊಳ್ಳೋ ರೀತಿಯಾಗಿ ನಾನು ಇವತ್ತು ವ್ಯವಸ್ಥೆ ಮಾಡಿದ್ದೀನಿ ಹಾಗಾಗಿ ಇವತ್ತು ನನ್ನ ಮನೆಗೆ ನಮ್ಮ ಏನು ಅಂತಂದರೆ ನನಗೆ ಗಾಡ್ ಫಾದರ್ ಥರ ನಮ್ಮ ಸರ್ ಕಷ್ಟಸ್ಥಗಳೆಲ್ಲಾನು ಸಹಾಯ ಮಾಡ್ಕೊಳ್ತಾ ನನಗೆ ಗೈಡೆನ್ಸನ್ನು ಮಾಡ್ಕೊಂಡು ಬರ್ತಾ ಇರ್ತಕ್ಕಂಥ ನಮ್ಮ ಪಂಚಲಿಂಗ ವಿದ್ಯಾಪೀಠ ಅಂತ ಟ್ರಸ್ಟನ್ನ ಇದರಲ್ಲಿ ಖಜಾಂಚಿಗಳಾಗಿರ್ತಕ್ಕಂಥ ಹಾಗೂ ಕ ಮಾಜಿ ಕೆ ಪಿ ಎಸ್ ಸಿಲಿ ಅಧ್ಯಕ್ಷರಾಗಿರ್ತಕ್ಕಂಥ ಡಾಕ್ಟರ್ ಎಂ ಮಹದೇವ ಸಾಹೇಬ್ರು ಬಂದದ್ದು ನನಗೆ ತುಂಬ ಸಂತೋಷ ಸಂತೋಷದ ವಿಷಯ ಹಾಗೆಯೇ ನಾನು ಬಿ ಇ ಡಿ ಮಾಡುವಾಗ ಎಲ್ಲ ರೀತಿಯ ನೆರವುಗಳನ್ನು ನೀಡಿ ಸಹಕಾರವನ್ನು ನೀಡಿ ನನ್ನ ಶಿಷ್ಯನಂತ ಕಾಣದೆ ಒಬ್ಬ ಸಹೋದರನ ಥರ ಕಂಡು ಕಂಡು ನನಗೆ ಎಲ್ಲ ರೀತಿಯ ಸಹಕಾರ ನೀಡಿರ್ತಕ್ಕಂಥ ಡಾಕ್ಟರ್ ಎಸ್ ಸೋಮಶೇಖರ ಮೂರ್ತಿಗಳು ನಮ್ಮ ಗುರುಗಳು ಬಂದದ್ದು ನನಗೆ ತುಂಬ ಅತೀವ ಸಂತೋಷವನ್ನು ಉಂಟು ಮಾಡಿದೆ ಹಾಗೆ ನಾನು ಸೇವೆ ಸಲ್ಲಿಸಿರ್ತಕ್ಕಂಥ ಶಾಲೆಯಲ್ಲಿ ಅಲ್ಲ ನನ್ನ ಶಿಕ್ಷಕರು ಹೃದವರು ಹಿರಿಯರು ಹಿರಿಯ ಶಿಕ್ಷಕರು ಸಹೋದ್ಯೋಗಿ ಮಿತ್ರರು ವಿದ್ಯಾರ್ಥಿಗಳು ಪೋಷಕರು ಎಲ್ಲರೂ ಬಂದು ತನು ತುಂಬಿ ಮನ ತುಂಬಿ ನನಗೆ ಹಾರೈಸಿದ್ದಾರೆ ಹಾಗಾಗಿ ನಾನು ಇದು ಈ ಮೂಲಕ ಏನು ಕೇಳ್ಕೊಳ್ತಾ ಇದ್ದೀನಿ ಅಂತಂದರೆ ಒಂದು ಉತ್ತಮ ಸಮಾಜವನ್ನು ನಿರ್ಮಾಣ ಮಾಡೋದಕ್ಕೆ ಎಲ್ಲರ ಸಹಕಾರ ಅಗತ್ಯ ಆಗಿದೆ ನಮ್ಮಿಂದ ಈ ಮನೆಯಿಂದ ಎಷ್ಟು ಅಧಿಕಾರಿಗಳು ಹೊರಗೋಗಬೇಕು ಅಂತಕ್ಕಂಥದನ್ನ ನಾನು ಇಚ್ಛೆ ಪಟ್ಟಿದ್ದೀನಿ ಹಾಗಾಗಿ ಎಲ್ಲರನ್ನ ಇದು ಮಾಡಿದ್ದೀನಿ ಬುದ್ಧ ಬಸವರ ತತ್ವಗಳನ್ನು ಪಾಲನೆಯನ್ನು ಮಾಡಲಿಕ್ಕೆ ನಿರ್ಧಾರವನ್ನು ಮಾಡಿದ್ದೀನಿ ಈಗಲೂ ಮಾಡ್ತಾನೂ ಇದ್ದೀನಿ ಮುಂದೆ ಅದನ್ನು ಬೆಳೆಸಬೇಕು ಅಂತಲೂ ಕೂಡ ಇಟ್ಟುಕೊಂಡು ಅವರ ಗ್ರಾಮದಲ್ಲಿ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಅದರ ಮುಖಾಂತರ ಸಮಾಜದಲ್ಲಿ ಬದಲಾವಣೆಯನ್ನು ತರಬೇಕು ಅಂತ ಅಂದ್ಬಿಟ್ಟು ಕಾಲಿಟ್ಟಿರೋದು ಭಾಳ ಉತ್ತಮವಾದ ಅತ್ಯುತ್ತಮವಾದ ಕೆಲಸಗಳಲ್ಲಿ ಪ್ರಮುಖವಾದದ್ದು ಇವತ್ತು ಗ್ರಾಮೀಣ ಪ್ರದೇಶವನ್ನು ಹುಟ್ಟುತ್ತಾರೆ ಹುಟ್ಟಿದ ನಂತರ ನಗರ ಪ್ರದೇಶಗಳಿಗೆ ಹೋಗಿ ಅಲ್ಲಿ ಬದುಕಕ್ಕೆ ಪ್ರಯತ್ನ ಪಡ್ತಾರೆ ಈ ಪ್ರಕ್ರಿಯೆಯಲ್ಲಿ ಗ್ರಾಮೀಣ ಪ್ರದೇಶವನ್ನು ಮರೆಯೋದು ಸರ್ವೇ ಸಾಮಾನ್ಯವಾಗಿ ನಡೀತಾ ಇರುವಂಥದ್ದು ಇದಕ್ಕೆ ಹೊರತಾಗಿ ನಾವು ಬದುಕಬೇಕು ಅನ್ನೋ ರೀತಿಯಲ್ಲಿ ಶ್ರೀಮಾನ್ ಮುನಿರಾಜು ಮತ್ತು ಅವರು ಶ್ರೀಮತಿಯವರು ಕೆಲವು ಆದರ್ಶಗಳನ್ನೇ ಇಟ್ಟುಕೊಂಡು ಈ ಮನೆ ನಿರ್ಮಾಣ ಮಾಡಿ ಅವರಿಬ್ಬರು ಶಿಕ್ಷಕರಾದದರಿಂದ ಈ ಶಿಕ್ಷಣ ವೃತ್ತಿಯ ಮುಖಾಂತರ ಮತ್ತು ಈ ಮನೆಯ ಮುಖಾಂತರ ಸಮಾಜದಲ್ಲಿ ಇನ್ನಷ್ಟು ವಂಚಿತ ಮಕ್ಕಳಿಗೆ ಅವಕಾಶ ವಂಚಿತ ಮಕ್ಕಳಿಗೆ ಅವಕಾಶವನ್ನು ಸೃಷ್ಟಿಸಿ ಮತ್ತು ಜವಾಬ್ದಾರಿಯುತ ನಾಗರಿಕರನ್ನಾಗಿ ಮಾಡುವಂಥ ಕನಸನ್ನು ಕಂಡಿರೋದು ಭಾಳ ವಿಶೇಷವಾಗಿ ಕಾಣಿಸ್ತದೆ ಯಾಕಂದರೆ ತುಂಬ ನಾವೆಲ್ಲ ಇಂಥ ಕೆಲಸಗಳನ್ನ ನಾವು ಮಾಡೋಕ್ಕಾಗಿಲ್ಲ ನಮ್ಮವೆಲ್ಲ ಬರೀ ಸಣ್ಣ ಪುಟ್ಟ ದೇಹಗಳನ್ನು ಇಟ್ಕೊಂಡು ನಾವು ಕೆಲಸ ಮಾಡ್ತಾಯಿದ್ದೀವಿ ಆದರೆ ಒಂದು ದೂರದೃಷ್ಟಿಕೋನವನ್ನು ಇಟ್ಕೊಂಡು ಮಾಡುವಂಥ ಕೆಲಸವನ್ನು ನಾವು ಇಲ್ಲಿ ತನಕ ನಾವು ಕೂಡ ಮಾಡಿಲ್ಲ ಆ ದಿಕ್ಕಿನಲ್ಲಿ ಇವರಿಬ್ಬರ ಪ್ರಯತ್ನ ಭಾಳ ವಿಶೇಷವಾದದ್ದು ಅವರ ಪ್ರಯತ್ನಗಳಲ್ಲಿ ಎಲ್ಲ ಯಶಸ್ಸು ಸಿಕ್ಕಲಿ ಅಂತ ಹೇಳಿ ಭಗವಾನ್ ಬುದ್ಧ ಬಸವಣ್ಣ ಡಾಕ್ಟರ್ ಅಂಬೇಡ್ಕರ್ ಎಲ್ಲರನ್ನ ನಾವು ಮುಂದಿಟ್ಟುಕೊಂಡು ದಾರಿ ತೋರಿಸಿದಾಗೆ ಅವರು ನಮಗೆ ಇವತ್ತು ಈ ಸಮಾಜ ನಡೀತಾ ಇದೆ ಪಾಂಚಜನ್ಯ ವಿದ್ಯಾಪೀಠ ಕಲ್ಯಾಣ ದತ್ತಿಯ ಆಶ್ರಯದಲ್ಲಿ ನಡೀತಕ್ಕಂಥ ಪಾಂಚಜನ್ಯ ವಿದ್ಯಾಪೀಠ ಪ್ರೌಢಶಾಲೆಯ ಶಿಕ್ಷಕರಾದಂಥ ಹಾಗೂ ನನ್ನ ಸ್ನೇಹಿತರು ಆದಂಥ ಮುನರಾಜ್ ಅವರು ಹಾಗೂ ಶ್ರೀಮತಿ ಆಂಜನವ್ನವರು ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಸೋಮನಾಥ್ನಳ್ಳಿಯಲ್ಲಿ ಅವರು ಹುಟ್ಟು ಬೆಳೆದದ್ದು ಗ್ರಾಮವನ್ನು ಮರಿದೇನೆ ತಮ್ಮ ಗ್ರಾಮದಲ್ಲೇ ಒಂದು ಒಳ್ಳೆಯ ಮನೆಯನ್ನು ಕಟ್ಟಿಸಿ ಅದು ಎಲ್ಲ ರೀತಿಯ ಅನುಕೂಲಕ್ಕೋಸ್ಕರ ಸವಲತ್ತುಗಳನ್ನು ಪಡೆದಿರ್ತಕ್ಕಂಥ ಒಂದು ಒಳ್ಳೆಯ ಮನೆಯನ್ನು ನಿರ್ಮಾಣ ಮಾಡಿದ್ದಾರೆ ವಿದ್ಯಾರ್ಥಿಗಳಿಗೋಸ್ಕರ ಹಾಗೂ ಸಮಾಜಕ್ಕೋಸ್ಕರ ಎಲ್ಲ ರೀತಿಯ ವಿಶೇಷವಾದಂಥ ಸವಲತ್ತುಗಳನ್ನು ಒದಗಿಸಿ ಸಮಾಜಮುಖಿಯಾಗಿ ಸೇವೆ ಸಲ್ಲಿಸ್ತಕ್ಕಂಥ ಕೆಲಸವನ್ನು ಮಾಡ್ತಾ ಇದ್ದಾರೆ ಬಹಳ ಸಂತೋಷವಾದಂಥ ವಿಚಾರ ಶಾಲೆಯಲ್ಲೂ ಕೂಡ ಬಡ ಮಕ್ಕಳಿಗೆ ವಿದ್ಯಾರ್ಥಿಗಳಿಗೆ ಪುಸ್ತಕಗಳನ್ನು ನೀಡ್ತಕ್ಕಂಥದ್ದು ಮತ್ತು ಅವರಿಗೆ ಊಟೋಪಚಾರಗಳನ್ನು ಕೊಡ್ತಕ್ಕಂಥದ್ದು ಮತ್ತು ವಿಶೇಷ ತರಗತಿಗಳನ್ನು ಆಯೋಜಿಸಿ ಒಳ್ಳೆಯ ವಿದ್ಯಾಭ್ಯಾಸವನ್ನು ಕೊಡ್ತಕ್ಕಂಥದ್ದು ಇದು ಇವರ ಪರಿಪಾಠವಾಗಿದೆ ಅದೇ ರೀತಿ ಮನೆಯಲ್ಲೂ ಕೂಡ ವಿದ್ಯಾರ್ಥಿಗಳಿಗೆ ವಿಶೇಷವಾದ ತರಗತಿಯನ್ನು ತರಗತಿಗಳನ್ನು ಮಾಡೋದಕ್ಕೋಸ್ಕರ ಮತ್ತು ಬೇರೆ ಬೇರೆ ದೇಹ ಉದ್ದೇಶಗಳನ್ನು ಇಟ್ಟುಕೊಂಡು ಈ ಒಂದು ಮನೆಯನ್ನು ನಿರ್ಮಾಣ ಮಾಡಿ ಇಬ್ಬರೂ ಸಹ ಶಿಕ್ಷಕರಾಗಿದ್ದಾರೆ